karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಈ ಪ್ರತಿಪಕ್ಷದವರು ಅದನ್ನ ಪ್ರತಿಭಟನೆ ಮಾಡೋದು, ಅದನ್ನ ತೆಗಿಬಾರ್ದು ಅಂತ ಹೇಳಿ.
ಈಗೇನು ಈಗ ಬೇಕಾ ಬೇಡ ಅವ್ರನ್ನೆಲ್ಲ ಕರೆದು ಕೇಳಿ ನೀವು. ಈಗ ಪ್ರತಿಮೆ ಬೇಕಾ, ಅದೇ ಹಳೆ ಪ್ರತಿಮೆ ಇಡೋಣ, ಹೊಸ ಪ್ರತಿಮೆ ಇಡೋಣ, ನೀವು ಅವ್ರನ್ನೆಲ್ಲ ಕರೆದು ಮಾತಾಡ್ಬೇಕು. ನೀವು ಮಾಧ್ಯಮ ಸ್ನೇಹಿತರುಗಳು ಕರೆದು ಕೇಳಿ. ಈಗ
ಈಗ ಅದು ವೆಚ್ಚ- ಖರ್ಚು ವೆಚ್ಚ ಎಲ್ಲ ಎಷ್ಟು, ಏನು, ಎಷ್ಟು ಹಿಡಿಯುತ್ತಾ?
ಅದೆಲ್ಲ ಅದೆಲ್ಲ ಯಾಕೆ ಲೆಕ್ಕ, ಅವೆಲ್ಲ ನಮ್ ಸ್ವಂತ ಖರ್ಚೋದು, ಅದು ಯಾವ ಸರ್ಕಾರದಲ್ಲೂ ಹಾಕಿಲ್ಲ, ನಾನ್ ಸ್ವಂತ ಮಾಡ್ಸಿರೋದು ಅದನ್ನ.
ಸ್ವಂತ ಸ್ವಂತ ಓಕೆ.
ನಮ್ ತಾಲೂಕಿಗೆ ಒಂದು ಕಳೆ ಬರ್ಲಿ ಅಂತ ಹೇಳಿ ಇದೊಂದೇ ಮಾಡ್ತಾ ಇಲ್ಲ ನಾವು.
ಹಾಂ.
ಈಗ ವಾಲ್ಮೀಕಿ, ನಮ್ಮ ಮಹರ್ಷಿ ವಾಲ್ಮೀಕಿ ಪ್ರತಿಮೆ ಮಾಡ್ತಾ ಇದೀವಿ. ಆಮೇಲೆ ಇವ್ರದ್ದು ನಮ್ಮ ಎಂತದು ಅಗ್ನಿಬನ್ನಿರಾಯ ಪ್ರತಿಮೆ ಮಾಡ್ತಾ ಇದೀವಿ, ಮಾಂಡವ್ಯ ಋಷಿಗಳ ಪ್ರತಿಮೆ ಮಾಡ್ತಾ ಇದೀವಿ. ಈಗ ಅನೇಕ ಪ್ರತಿಮೆಗಳನ್ನ ಮಾಡ್ತೀವಿ. ಪಾಪ ಯಾರೋ ನನ್ನ ಆಡ್ಕೋತಿದ್ರು, ಇವ್ನ ಯೋಗ್ತಿಗೆ ಒಂದ್ ಪ್ರತಿಮೆ ಮಾಡೋಣ ಅಂತ. ಅದಕ್ಕೆ ಈಗ ಯಾರ್ಯಾರು ಆಡ್ಕೋತಿದ್ರು ಅವರವು ಹೇಳಿದ್ರೆ ಪ್ರತಿಮೆ ಮಾಡಿ ನಿಲ್ಲಿಸ್ತೀವಿ ಮಗನಿಗೆ.
ಯಾರು ಆಡ್ಕೊತಾ ಇದ್ರು?
ಯಾರು ಆಡ್ಕೋತಿದ್ರು, ಒಂದ್ ಯೋಗ್ತಿ ಒಂದ್ ಪ್ರತಿಮೆ ಮಾಡೋಣ ಅಂತ ಆಡ್ಕೋತಿದ್ರು. ನಿಮ್ಗೆ ಗೊತ್ತು, ನಿಮ್ ಮುಂದೆನೆ ಆಡ್ಕೊಂಡವ್ರೆ. ಅದಕ್ಕೆ ಈಗ ಅವ್ರದ್ದು ಹೇಳಿದ್ರೆ ಅವ್ರದ್ದು ಎಲ್ಲೆಲ್ಲಿ ನಿಲ್ಸ್ಬೇಕು ಅಂತ ನೀವೆಲ್ಲ ಸೇರಿ ಜನ ತೀರ್ಮಾನ ಮಾಡಿದ್ರೆ ಅವ್ರದ್ದು ಒಂದು ಪ್ರತಿಮೆ ಮಾಡಿಸ್ಕೊಡ್ತೀವಿ.